ಸ್ನೇಹಿತರೆ, ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಅಥವಾ ಬುದ್ಧಿ ಬಂದಾಗ್ಲಿಂದ ಸಾಯೋವರೆಗೂ ಅವನು ಏನೇನು ಕೆಲಸಗಳು ಮಾಡ್ತಾನೆ, ಏನೇನು ವೃತ್ತಿ, ಏನೇನು ಕಾಯಕ, ಏನೇನು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾನೆ, ಅವನಿಗೆ ಮೂರೇ ಮೂರು ಫಲಿತಾಂಶ. ಅವನು ಬೆಳಿತಾನೆ, ಇಲ್ಲ ಉಳಿತಾನೆ, ಇಲ್ಲ ಅಳಿತಾನೆ. ಇಲ್ಲಿ ಏನು ನಾಲ್ಕನೇ ಆಪ್ಷನ್ ಇಲ್ಲ, ಬೇಕಾದರೆ ನೀವು ಸೇರಿಸ್ಕೊಳ್ಬಹುದು. ಬೆಳೆಯೋದಕ್ಕೆ ಬೇರೆ ಬೇರೆ ಮಾರ್ಗದರ್ಶನಗಳು, ಬೆಳೆಯೋದಕ್ಕೆ ಬೇರೆ ಬೇರೆ ಕೆಲಸಗಳು, ಬೆಳೆಯೋದಕ್ಕೆ ಬೇರೆ ಬೇರೆ ಸಮಯಗಳು. ಅದೇ ರೀತಿ ಉಳಿಯೋದಕ್ಕೆ ಬೇರೆ ಬೇರೆ ಸಮಯಗಳು, ಉಳಿಯೋದಕ್ಕೆ ಬೇರೆ ಬೇರೆ ಮಾರ್ಗದರ್ಶನ, ಉಳಿಯೋದಕ್ಕೆ ಬೇರೆ ಬೇರೆ ಕೆಲಸಗಳು. ಇದು ಎರಡನ್ನ ಮಾಡಲಿಲ್ಲ ಅಂದರೆ ಉಳಿದಿರೋದು ಒಂದೇ ಒಂದು, ಅದು ನೀವು ಅಳಿಯುವಂತಹ ಕೆಲಸ. ನಿಮಗೆ ಅರಿವಿಲ್ಲದೇ ಮನುಷ್ಯ ಅಳಿಯೋದಕ್ಕೆ ಶುರು ಮಾಡಿಬಿಡ್ತಾನೆ. ನೀವು ಬೆಳಿಲೇಬೇಕು, ಬೆಳಿಲಿಲ್ಲ ಅಂದರೆ ಉಳಿತೀರಾ, ನೀವು ಉಳಿಲೇಬೇಕು, ಉಳಿಲಿಲ್ಲ ಅಂದರೆ ಖಂಡಿತವಾಗ್ಲೂ ಅಳದೇ ಅಳಿತೀರ. ಇದೆಲ್ಲವೂ ಕೂಡ ನಿಮ್ಮ ಕೈಯಲ್ಲೇ ಇದೆ. ನೀವು ಯಾವುದಕ್ಕೆ ಹೆಚ್ಚು ಗಮನ ಕೊಡಿಸ್ತೀರಾ ಅದು ನಿಮಗೆ ಪ್ರಾಪ್ತಿಯಾಗುತ್ತೆ.